ರೋ ರೋ ರಾಜು, ಪ್ರಮೋದ, ನಿಮ್ಗೆ ವಿಷಯ ಗೊತ್ತೇನ್ರು? ನಾವು ಎಕ್ಸಾಮ್ ಬರ್ದಿದ್ವಿ ಅಲ್ಲ ಎಸ್ ಎಸ್ ಎಲ್ ಸಿದು, ಆ ಎಸ್ ಎಸ್ ಎಲ್ ಸಿದು ರಿಸಲ್ಟ್ ಇವತ್ತು ಬರುತ್ತೆ ಅಂತ್ಕೊಂಡ್ರು.
ಹಾ, ಏನು, ನಾವು ಬರ್ದಿದ್ದು ಎಕ್ಸಾಮಿಂದು ರಿಸಲ್ಟ್ ಇವತ್ತು ಬರುತ್ತಾ? ಅಯ್ಯಯ್ಯ, ಆ ರಿಸಲ್ಟ್ ಬಂದಿಲ್ಲ ಅಂದ್ರೇನೆ ಒಳ್ಳೇದಾಗ್ತಿತ್ ಕಣ್ರು. ಶ್ಯಾ, ನನಗೆ ರಿಸಲ್ಟ್ ಅಂದ ತಕ್ಷಣ ತುಂಬಾ ಭಯ ಆಗ್ತಿದೆ. ನಾನು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಏನಂತ ಗೊತ್ತಿಲ್ಲ. ನಾನು ಎಕ್ಸಾಮಲ್ಲಿ ಚೀಟಿಂಗ್ ಮಾಡಿ ಸ್ವಲ್ಪ ಬರ್ದಿದ್ದೆ. ನಮ್ಮ ಪಕ್ಕದಲ್ಲಿ ಆ ಪಿಂಕಿ ಕೂತ್ಕೊಂಡಿದ್ಲು. ನಾನು ಪಿಂಕಿದ್ ನೋಡಿ ಎಲ್ಲ ಬರ್ದಿದ್ದೀನಿ. ಆದರೂ ನಾನು ಪಾಸ್ ಆಗ್ತೀನಾ ಏನಂತ ನನಗೆ ಡೌಟ್ ಇದೆ. ನನಗೆ ಈ ರಿಸಲ್ಟ್ ಇಷ್ಟು ಬೇಗ ಏನು ಬರ್ತಾ ಇದೆ ಈ ಸಲ? ಒಂಚೂರು ಲೇಟ್ ಬಂದರೆ ಒಳ್ಳೇದಿತ್ತಲ್ಲ. ನನಗೆ ರಿಸಲ್ಟ್ ಅಂದ ತಕ್ಷಣ ಪುಕು ಪುಕು ಆಗ್ತಿದೆ.
ಏ ಏನ್ರ ನೀವು ಹೆದ್ರುಕೊಂಡು ಸಾಯ್ತೀರಪ್ಪ. ಅದಕ್ಕೆಲ್ಲ ಹೆದ್ರು ಬರ್ತ್ಕೊಂಡ್ರು. ಪಾಸ್ ಆದ್ರೆ ಪಾಸ್, ಫೇಲ್ ಆದ್ರೆ ಫೇಲ್, ಏನು ಟೆನ್ಷನ್ ತಗೊಳ್ಳೋದಿಲ್ಲ. ಫೇಲ್ ಆಗಿದ್ರೆ ಇನ್ನೊಂದ್ಸತಿ ಓದ್ಕೊಂಡ್ ಬರೆಯೋದು ಅಷ್ಟೇ. ಇದು ಇವತ್ ಒಂದೇ ದಿನ ಕಣೋ, ಎಲ್ಲರೂ ಕೇಳೋದು ನಿನ್ ಪಾಸ ಫೇಲ್ ಅಂತ. ಜನ ಏನಾದ್ರೂ ಕೇಳಲಿ, ಆ ನಾವು ಪಾಸ್ ಆದ್ರೆ ಪಾಸ್, ಫೇಲ್ ಆದ್ರೆ ಫೇಲ್, ಅದಕ್ಕೆಲ್ಲ ನಾನ್ ತಲೆ ಕೆಲ್ಸ್ಕೊಳ್ಳಲ್ಲಪ್ಪ. ಅದು ಏನಾದ್ರೂ ಆಗ್ಲಿ, ಆ ರಿಸಲ್ಟ್ ಏನಾದ್ರೂ ಬರ್ಲಿ.
ಆಹಾಹಾಹಾ. ನೀನ್ ಹೇಳೋದ್ ನೋಡಿದ್ರೆ ನೀನ್ ಎಕ್ಸಾಮಲ್ಲಿ ಒಳ್ಳೆ ಬರ್ದಿದ್ದೀಯಾ ಅನ್ಸತ್ತೆ, ಅದಕ್ಕೆ ಹಿಂಗೆ ಹೇಳ್ತಿರೋದು ನನ್ನ ಮಗನೇ. ಆ ನಮ್ಮ ಮನೆಯಲ್ಲಿ ಬಿಡಲ್ಲ ನಾನು ಫೇಲ್ ಆಗಿದ್ರೆ. ಏನಿಲ್ಲ, ಆಮೇಲೆ ನನಗೆ ಮನೆಯಿಂದ ಹೊರಗಾಗ್ಬಿಡ್ತಾರೆ ಫೇಲ್ ಆದೆ ಅಂತ. ಆ, ಆಮೇಲೆ ಏನು ಮಾಡೋದು? ನಮ್ಮ ಅಕ್ಕದ ಪಕ್ಕದ ಮನೆಯವರೆಲ್ಲ ನನಗೆ ಹೇಳಿ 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 ಆದರೂ ನನ್ನ ತಲೆ ತಿಂದ್ಬಿಡ್ತಾರೆ. ಹ್ಮ್ ನಾನು ಫೇಲ್ ಆಗಲ್ಲಪ್ಪ, ನಾನು ಪಾಸ್ ಆಗಲೇಬೇಕು. ಪಾಸ್ ಆಗಿಲ್ಲ ಅಂದರೆ ನನ್ನ ಮರ್ಯಾದೆ ಮೂರು ಕಾಸಕ್ಕೆ ಹರಾಜಾಗ್ಬಿಡತ್ತೆ. ಹ್ಮ್ ಏನಿಲ್ಲ ಆಮೇಲೆ.
ಹಾ? ರಾಜು, ರಮೇಶ, ಪ್ರಮೋದ, ನೀವು ಮೂರ್ ಜನರು ಇಲ್ಲೇ ಇದ್ದೀರಾ? ಒಳ್ಳೇದಾಯ್ತು, ನೀವ್ ಇಲ್ಲೇ ಸಿಗ್ಬಿಟ್ರು. ಅಲ್ಲ ಕಣ್ರು, ನಮ್ ರಿಸಲ್ಟ್ ಬಂತಂದ್ಕಂಡ್ರು. ನಾವೆಲ್ಲರೂ ಸೇರಿ ನಮ್ ರಿಸಲ್ಟ್ ನೋಡೋಣ, ಯಾರಿಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ, ಯಾರು ಪಾಸ್ ಯಾರು ಫೇಲ್ ಅಂತ. ಯಾರು ಫೇಲ್ ಆಗಲ್ಲ, ನಮ್ ಕ್ಲಾಸಲ್ಲಿ ಎಲ್ಲ ಓದೋರೇ ಇರೋದು, ನಾವೆಲ್ಲರೂ ಪಾಸ್ ಆಗ್ತೀವಿ. ಆ, ನೋಡೋಣ ನೋಡೋಣ, ನಮ್ ರಿಸಲ್ಟ್ ನೋಡೋಣ ಏನಾಯ್ತು ಅಂತ. ಹಾ ಪಿಂಕಿ, ನಮ್ ರಿಸಲ್ಟ್ ಬಂದೇ ಬಿಡ್ತಾ. ಶ್ಯಾ, ನಾವ್ ಈಗಷ್ಟು ಇಲ್ಲಿ ಮಾತಾಡ್ತಿದ್ವಿ ನಮ್ ರಿಸಲ್ಟ್ ಇವತ್ ಬರುತ್ತೆ ಅಂತ. ಅಯ್ಯಯ್ಯಯ್ಯ, ಈ ರಿಸಲ್ಟ್ ಬಂದೇ ಬಿಡ್ತಾ. ಆ, ಆಯ್ತು ಸರಿ, ಆ, ನೋಡೋಣ. ಅಲ್ಲ ಕಣೆ, ಇದು ಮೊಬೈಲಲ್ಲಿ ನಮ್ ರಿಸಲ್ಟ್ ನೋಡೋದು ಹೆಂಗೆ? ನಂಗಿದು ಎಲ್ಲಿ ನೋಡೋದು ಏನಂತ ಏನು ಗೊತ್ತಿಲ್ಲ ಕಣೆ. ಆ, ತಕೋ ನೀನೇ ನೋಡು. ಏ ಲೋ ರಮೇಶ, ಕಾಲಿಯ ನನ್ ಮಗನೇ, ನಿನ್ಗೆ ಒಂದು ರಿಸಲ್ಟ್ ನೋಡಕ್ಕೂ ಬರಲ್ವಾ? ಮೊಬೈಲ್ ಯೂಸ್ ಮಾಡಕ್ ಬರಲ್ಲ ಏನಿಲ್ಲ, ಮತ್ತೆ ಇವನ್ಗೆ ಮೊಬೈಲ್ ಅಂತೆ ಮೊಬೈಲ್. ತಡಿ ನಾನ್ ನೋಡ್ತೀನಿ. ಇಷ್ಟು ಸಿಂಪಲ್ ಕಣೋ ಇದು ನೋಡೋದು, ಏನಿಲ್ಲ. ಗೂಗಲಲ್ಲಿ ಹೋಗೋದು, ಕರ್ನಾಟಕ ರಿಸಲ್ಟ್ ಡಾಟ್ ಕಾಮ್ ಇಲ್ಲಾಂದ್ರೆ ಕಾರ್ನಿಕ್ ಡಾಟ್ ಕಾಮ್. ತಡಿ ಸರ್ಚ್ ಮಾಡಿದೆ. ಇವಾಗ ನಾನು ನಂದು ಹಾಲ್ ಟಿಕೆಟ್ ನಂಬರ್ ಹಾಕಿ ನೋಡ್ತೀನಿ. ಟಿಟ್ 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 ಟಿಟ್. ಹಾ, ಅಯ್ಯವ್ವ, ಐ ಹೊಲೆ, ಅರೆ ನಾಗಿಂಕಿ ಢಿಂಡಿಂಡಿ ಡಾನಿ I I ಅಲ್ಲ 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 I I ಅರೆ ಜಿಂಕೆ ಮರಿನಾ ಜಿಂಕೆ ಮರಿನಾ ಜಿಂಕೆ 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 ಮರಿನಾ. I why this kola very kola very kola very D ಅಡಿ ಪ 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 ಲಾ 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 ಲಾ. ನೋಡ್ರೋ ನೋಡ್ರೋ ನನ್ ರಿಸಲ್ಟ್ ನೋಡ್ರೋ. ತೋರ್ಸು ತೋರ್ಸು ರಾಜು, ನೋಡೋಣ ಎಷ್ಟು ಪರ್ಸೆಂಟ್ ಬಂದಿದೆ ನಿನ್ಗೆ. ಅಯ್ಯಯ್ಯೋ ಖುಷಿ ನೋಡ್ರೋ ಇವನಿಗೆ, ಇವನು ಕ್ಲಾಸಿಂದು ಟಾಪರ್ ಅನ್ಸತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಬಂತ ಏನು? ಇಲ್ಲಾಂದ್ರೆ ನೂರಕ್ಕೆ ತೊಂಬತ್ ಪರ್ಸೆಂಟ್ ಆದ್ರೂ ಖಂಡಿತ ಬಂದಿದ್ದೆ ಅನ್ಸತ್ತೆ. ಓಹೋ ಕಿಲಾಡಿ ಕಿಲಾಡಿ ನನ್ ಮಗ ಇವನು. ಪರೀಕ್ಷೆ ಆದ್ಮೇಲೆ ನಾನು ಕೇಳಿದ್ದೆ ಎಲ್ಲ ಬರ್ದ್ಯಾನ ಅಂತ. ಇಡೀ ಪರೀಕ್ಷೆಯಲ್ಲಿ ಇವನೇನು ಏನ್ ಹೇಳಿದ್ ಗೊತ್ತಾ? ಏನು ಬರ್ದಿಲ್ಲ ಕಣೆ ಪಿಂಕಿ, ನಂದು ಫೇಲ್ ಆಗತ್ತೆ ಅನ್ಸತ್ತೆ, ನಾನು ಏನು ಓದಿರ್ಲಿಲ್ಲ, ಎಲ್ಲ ಸುಳ್ಳು ಸುಳ್ಳು ಬರ್ದು ಬರ್ದು ಬಂದಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿದ್ದ. ಇವಾಗ ರಿಯಾಕ್ಷನ್ ನೋಡಿದ್ರೆ ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಅನ್ಸತ್ತೆ. ಲೋ ರಾಜು, ಎಷ್ಟು ಪರ್ಸೆಂಟೇಜ್ ಹೇಳು? ಲೇ ಲೇ ಪಿಂಕಿ ಪಿಂಕಿ ನೋಡ್ ನೋಡಿಲ್ಲಿ ರೋ ನೋಡ್ರೋ ರಮೇಶ ಪ್ರಮೋದ ನೋಡಿ ಇಲ್ಲಿ, ನಾನು ಪಾಸ್ ಆದೆ ನಾನು ಪಾಸ್ ಆದೆ, ನಾನು S S L C exam ಅಲ್ಲಿ ಪಾಸ್ ಆದೆ ಪಾಸ್ ಆದೆ. ನಾನು ಎಲ್ಲರಿಗೂ ಸ್ವೀಟ್ ಹಂಚ್ತೀನಿ, ಪಕ್ಕದ ಮನೆಯವರಿಗೆ ಮೈಸೂರು ಪಾಕ್ ಕೊಡ್ತೀನಿ, ನಾನು ಪಾಸ್ ಆದೆ ನಾನು ಪಾಸ್ ಆದೆ. ಹೇ ಹೇ ಹೇ.
ಅಯ್ಯಯ್ಯಯ್ಯೋ ಪುಣ್ಯಾತ್ಮ, ನೀನ್ ಪಾಸ್ ಆಗಿದ್ಯಾ ಅಂತ ನಿನ್ ಮುಖದ ಮೇಲೆನೆ ಕಾಣಿಸ್ತಿದೆ ನಿನ್ ಖುಷಿ. ಎಷ್ಟು ಪರ್ಸೆಂಟೇಜ್ ಬಂತ ಅದು ಹೇಳು, ಏನು ಮಾರ್ಕ್ಸ್ ಎಷ್ಟು ನಿಂದು ಹೇಳು.
ನನ್ ಮಾರ್ಕ್ಸ ನೋಡಿ ನೋಡಿ ಇಲ್ಲಿ, ನನ್ಗೆ ನೂರ್ ಪರ್ಸೆಂಟ್ಗೆ ಮೂವತ್ತೈದು ಪರ್ಸೆಂಟ್ ಬಂದಿದೆ. ನಾನು ಜಸ್ಟ್ ಪಾಸ್ ಆಗಿದ್ದೀನಿ ಕಣ್ರು, ಒಂದ್ ಪರ್ಸೆಂಟ್ ಕಡಿಮೆ ಇಲ್ಲ, ಒಂದ್ ಪರ್ಸೆಂಟ್ ಜಾಸ್ತಿ ಇಲ್ಲ. ಎಲ್ಲ ಪೇಪರ್ ಅಲ್ಲಿ ನೂರಕ್ಕೆ ಮೂವತ್ತೈದು. ಇಲ್ಲಿ ನೋಡು, ಕನ್ನಡದಲ್ಲಿ ನೂರಕ್ಕೆ ಮೂವತ್ತೈದು, ಇಂಗ್ಲಿಷ್ ಅಲ್ಲಿ ನೂರಕ್ಕೆ ಮೂವತ್ತೈದು, ಸಮಾಜದಲ್ಲಿ ನೂರಕ್ಕೆ ಮೂವತ್ತೈದು, ಆಮೇಲೆ ಮ್ಯಾಥ್ಸ್ ಅಲ್ಲಿ ನೂರಕ್ಕೆ ಮೂವತ್ತೈದು, ಆಮೇಲೆ ಇದ್ಯಾವುದು ಎಲ್ಲದರಲ್ಲಿ ನೂರಕ್ಕೆ ಮೂವತ್ತೈದು ಸಿಕ್ಕಿದೆ ನನಗೆ. ಒಂದು ಪೇಪರ್ ಅಲ್ಲಿ ಕೂಡ ಆ ಒಂದ್ ಮಾರ್ಕ್ಸು ಕಡಿಮೆ ಇಲ್ಲ, ಒಂದ್ ಮಾರ್ಕ್ಸು ಜಾಸ್ತಿ ಇಲ್ಲ, ಎಲ್ಲದ್ರಲ್ಲೂ ಮೂವತ್ತೈದು ಪರ್ಸೆಂಟ್. ನೋಡಿ ನೋಡಿ, ನಾನು ಪಾಸ್ ಆಗಿದ್ದೀನಿ, ನಾನು ಪಾಸ್ ಆಗಿದ್ದೀನಿ, ಇದೇ ಖುಷಿ ನನ್ಗೆ. <laughs> ಲೋ ರಾಜು, ಹುಚ್ಚು ನನ್ ಮಗನೇ, ನಿಂದು ರಿಯಾಕ್ಷನ್ ನೋಡಿ ನೀನೇನ್ ಟಾಪರ್ ಅಂತ ನಾನು ಅನ್ಕೊಂಡಿದ್ದೆ. ಇದೇನು ಬರೀ ಜಸ್ಟ್ ಪಾಸ್ ಆಗಿದ್ದಕ್ಕೆ ಇಷ್ಟು ಖುಷಿನಾ? ಮೂವತ್ತೈದು ಪರ್ಸೆಂಟ್. ಅಯ್ಯಯ್ಯಯ್ಯಯ್ಯ. ಇರ್ಲಿ, ಇವಾಗ ಬೇರೆಯವ್ರದ್ದು ನೋಡೋಣ. ಲೋ ಈಗ ಇವನ್ ನೋಡೋಣ, ಪ್ರಮೋದನ್ ಮತ್ತೆ ರಮೇಶ್ ಅಂದು. ನಂದು ಲಾಸ್ಟ್ ನೋಡೋಣ.
ಸರಿ ಸರಿ. ಲೋ ಮಗ ಪ್ರಮೋದ, ತಗೋ ಮೊಬೈಲ್, ನೋಡು ನಿಂದು ರಿಸಲ್ಟ್ ನೋಡೋಣ ಇವಾಗ.
ಹ್ಮ್ ನೋಡೋಣ ನೋಡೋಣ. ಹಾ, ಎಸ್ ಎಸ್, ನೋಡ್ರ ನೋಡ್ರ ಇಲ್ಲಿ ನಾನ್ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಿ. ಅರವತ್ತು ಪರ್ಸೆಂಟ್ ಬಂದಿದೆ ನನಗೆ, ನೂರಕ್ಕೆ ಅರವತ್ತು ಪರ್ಸೆಂಟ್. ಇರಲಿ, ಇದೇ ಖುಷಿ ನನಗೆ. ಅರವತ್ತು ಪರ್ಸೆಂಟ್ ಬಂತಲ್ಲ, ಅರವತ್ತು ಪರ್ಸೆಂಟ್ ಬಂದಿದ್ರೆ ನಮಗೆ ಸ್ಕಾಲರ್ಶಿಪ್ ಸಿಗತ್ತಂತೆ ಫಸ್ಟ್ ಪಿ ಯು ಸಿಗೆ ಹೋಗೋದಕ್ಕೆ ಹೋಗೋಕ್ಕೆ. ಹಾಂ, ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಬಂದರೆ ಸ್ಕಾಲರ್ಶಿಪ್ ಸಿಗಲ್ಲ ಅಂತೆ. ಇರಲಿ, ನನಗೆ ಈ ಸಲ ಸ್ಕಾಲರ್ಶಿಪ್ ಸಿಗತ್ತೆ. ಓಹೋ, ಖುಷಿ ಖುಷಿ ಆಗ್ತಿದೆ ನನಗೆ.
Wow, congratulations Pramoda, congratulations. Ramesh, mobile ತಗೋ, ಇವಾಗ ನಿನ್ ರಿಸಲ್ಟ್ ನೋಡೋಣ. ಆ, ಹಾಗೂ ನಿಂದು ಹಾಲ್ ಟಿಕೆಟ್ ನಂಬರ್ ಹಾಕು, ನೋಡೋಣ. ಆ, ಲೇ ಪಿಂಕಿ, ನನ್ನ ರಿಸಲ್ಟ್ ನನ್ನ ರಿಸಲ್ಟ್ ಎಲ್ಲರಿಗಿಂತ ಲಾಸ್ಟ್ ಅಲ್ಲಿ ನೋಡೋಣ. ನನಗೆ ಪುಕ್ಕು ಪುಕ್ಕು ಆಗ್ತಿದೆ, ಎದೆ ಎಲ್ಲ ದಗ ದಗ ಆಗ್ತಿದೆ. ಅಯ್ಯಪ್ಪ, ನಂದು ಹಾರ್ಟ್ ಬೀಟ್ ಯಾಕೋ ಜಾಸ್ತಿ ಆಗ್ತಿದೆ. ಆ, ಬೇಡ, ಆ, ನಿಮ್ದೆಲ್ಲ ಮುಗೀತಲ್ಲ, ನಿಮ್ದೆಲ್ಲದು ಮುಗ್ದ ಮೇಲೆ ನಂದು ಲಾಸ್ಟ್ ಅಲ್ಲಿ ನೋಡೋಣ. ಅಯ್ಯೇ, ಹ್ಞೂ ಸರಿ ಸರಿ, ಕೊಡಿಲ್ಲಿ ಮೊಬೈಲ್. ಇವಾಗ ನನ್ನ ರಿಸಲ್ಟ್ ನೋಡೋಣ. ಹಾ? ಏನಿದು? ಇದೇನ್ ನೋಡ್ತಾ ಇದ್ದೀನಿ ನಾನು? ನಮ್ಮ ಅಪ್ಪಾಜಿ ನನ್ಗೆ ಬಿಡಲ್ಲ ಇವತ್ತು, ನಮ್ಮ ಅಮ್ಮನೂ ಅಷ್ಟೇ, ನನ್ಗೆ ಕೊಂದು ಬಿಡ್ತಾರೆ ನನ್ ರಿಸಲ್ಟ್ ನೋಡಿದ್ರೆ. ಇದೇನಾಗ್ಬಿಡ್ತು? ಎಕ್ಸ್ಪೆಕ್ಟೇಷನ್ ಏನೋ ಇತ್ತು, ಇದೇನೋ ರಿಸಲ್ಟ್ ಬಂದಿದೆ. ಅಯ್ಯೋ, ಏನ್ ಮಾಡೋದ್ ನಾನು ಇವಾಗ?
ಹಾ, ಏನೇ ಪಿಂಕಿ, ಏನಾಯ್ತೆ? ಯಾಕೆ ಅಳ್ತಾ ಇದೀಯೇ? ಏನಾಯ್ತು? ನೀನು ಏನು ಫೇಲ್ ಆಗಿದೀಯೇನೆ? ಯಾಕೆ ಅಳ್ತಾ ಇರೋದು? ಹಾ, ನೀನ್ ಫೇಲ್ ಫೇಲ್ ಆಗಕ್ಕೆ ಚಾನ್ಸೇ ಇಲ್ಲ ಕಣೆ. ನಿನ್ ರಿಯಾಕ್ಷನ್ ನೋಡಿ ನನಗೆ ಒಂಥರ ಬೇಜಾರಾಗ್ತಿದೆ. ನೀನ್ ಫೇಲ್ ಆಗಕ್ಕೆ ಚಾನ್ಸೇ ಇಲ್ಲ. ನಿನ್ ಕ್ಲಾಸಲ್ಲಿ ಎಲ್ಲರಿಗಿಂತ ಒಳ್ಳೆ ಓದವಳು, ಇವಾಗ ನೋಡಿದ್ರೆ ರಿಸಲ್ಟ್ ನೋಡಿ ಅಳ್ತಾ ಇದೀಯೇ. ಏನಾಯ್ತೆ ಪಿಂಕಿ, ಏನಾಯ್ತು ಹೇಳು, ಯಾಕೆ ಅಳ್ತಾ ಇರೋದು? ಹಾ
ನನ್ನ ರಿಸಲ್ಟ್ ನೋಡ್ರು, ನನಗೆ ನೂರಕ್ಕೆ ಬರೀ ತೊಂಬತ್ತೆಂಟು ಪರ್ಸೆಂಟ್ ಬಂದಿದೆ. ನಾನು ಎಷ್ಟು ಓದಿದ್ದೆ, ಆ, ಇಡೀ ರಾತ್ರಿ ಇಡೀ ಯಾವತ್ತು ನೋಡಿದ್ರು ನಾನು ನಾನು ನೂರಕ್ಕೆ ನೂರು ಪರ್ಸೆಂಟ್ ಬರ್ಬೇಕಂತ ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ? ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎತ್ತಿದ್ದೆ, ಆಮೇಲೆ ರಾತ್ರಿ ಹನ್ನೆರಡು ಗಂಟೆ ತನಕ ಓದ್ತಿದ್ದೆ ನನ್ನ ದಿನ. ಮತ್ತೆ ನಾನು ಟಾಯ್ಲೆಟ್ಗೆ ಹೋಗಿದ್ರು ಕೂಡ ರಿವಿಷನ್ ಮಾಡ್ತಿದ್ದೆ ಮೈಂಡಲ್ಲೇ. ಇಷ್ಟು ಎಲ್ಲ ಓದ್ಕೊಂಡು ಬರೀ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಬಂದಿದೆ ಅಲ್ಲ, ಇದು ಎರಡು ಪರ್ಸೆಂಟ್ ಹೋಗಕ್ಕೆ ಹೆಂಗ್ ಸಾಧ್ಯ? ಶಾ, ನಾನು ಎಲ್ಲ ಬರ್ದಿದ್ದೆ, ಎಲ್ಲಿ ಮಿಸ್ಟೇಕ್ ಆಯ್ತು ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ನಮ್ಮ ಮನೆಯಲ್ಲಿ ನಾನು ನೂರಕ್ಕೆ ನೂರು ಪರ್ಸೆಂಟ್ ತಗೊಳ್ತೀನಿ ಅಂತ ಹೇಳಿದ್ದೆ, ಇದು ನೋಡಿದ್ರೆ ಎರಡು ಪರ್ಸೆಂಟ್ ಕಮ್ಮಿ ಬಂತು.
ಹಾ,
ಛೇ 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 ಛೇ. ಲೋ ಗುರು, ಯಾರೋ ಇವಳು ಈ ಕೋಳಿ ಮರಿ? ಆ, ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಅಂತೆ. ಅಯ್ಯ, ಪುಣ್ಯ ಪುಣ್ಯ ಮಾಡ್ಬೇಕು ಇಷ್ಟು ಪರ್ಸೆಂಟೇಜ್ ಬರಕ್ಕೆ. ಇವಳು ಇಷ್ಟು ರಿಸಲ್ಟ್, ಈ ತರ ರಿಸಲ್ಟ್ ತಗೊಂಡು ಕೂಡ ಅಳ್ತಾ ಇದ್ದಾಳೆ ಅಲ್ಲ. ನಮ್ಮಂತ ಜನ ಏನ್ ಮಾಡ್ಬೇಕು? ನನ್ಗೆ ಮೂವತ್ತೈದು ಪರ್ಸೆಂಟೇಜ್ ಬಂದಿದೆ ಅಂತ ಇಷ್ಟು ಖುಷಿ ಆಗ್ತಿದೆ. ಈ ಹುಡುಗಿಯವ್ರಿಗೆ ಎಷ್ಟು ಸಿಕ್ಕಿದ್ರು ಕೂಡ ಆ, ಸಾಕಾಗಲ್ಲ. ಅಯ್ಯಯ್ಯ, ನಾಟಕಗಾತಿ ನಾಟಕಗಾತಿ ಇವಳು. ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಅಂತೆ, ಆದ್ರೂ ಅಳ್ತಿದಾಳಪ್ಪ. ಏನಂತ ಗೊತ್ತಾಗಲ್ಲ ನಮ್ಗೆ ಇವ್ರದ್ದು. <laughs> ಫ್ರೆಂಡ್ಸ್ ಫ್ರೆಂಡ್ಸ್ ನನ್ನ ರಿಸಲ್ಟ್ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ ಆಯ್ತಾ? ನಿಮ್ ರಿಸಲ್ಟ್ ಏನಾಯ್ತು ಫ್ರೆಂಡ್ಸ್, ನಮಗೆ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ? ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ ರಿಸಲ್ಟ್ ಏನ್ ಬಂತು ಅದು ಕೂಡ ನಮಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Bye bye friends.